ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Badake's Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ್ರಿ ನಮ್ಮ ಉತ್ತರ ಕರ್ನಾಟಕದ ಮತ್ತು ಬಿಜಾಪುರ ಕಡೆ ಸ್ಪೆಷಲ್ ಆಗಿರುವಂತಹ ಪುಟಾಣಿ ಕರದಂಟನ್ನು ಯಾವ ರೀತಿ ಮಾಡೋದಂತ ನಾನು ಇವತ್ತು ರೀ ತಿಳಿಸ್ಕೊಡತ್ತೇನೆ ರೀ. ಈ ಸ್ವೀಟ್ ಮಾಡೋಕ್ಕೆ ಬಹಳ ಸಾಮಗ್ರಿನೂ ಹತ್ತಂಗಿಲ್ಲ ರೀ, ಅಷ್ಟು ಈಸಿಯಾಗಿ ಸುಲಭವಾಗಿ ಮಾಡ್ಕೋಬೋದು ರೀ. ಅದನ್ನ ಯಾವ ರೀತಿ ಮಾಡೋದಂತ ನೋಡೋಣ ರೀ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಪುಟಾಣಿನ ತೊಗೊಂಡೀನಿ ರೀ. ಇದನ್ನ ಏನು ಮಾಡ್ಬೇಕ್ರಿ, ನುಣ್ಣಗೆ ಸ್ವಲ್ಪ ಪೌಡರಾಗಿ ಏನು ಮಾಡ್ಬೇಕ್ರಿ, ಫೈನಾಗಿ ಪೌಡರ್ ಮಾಡ್ಕೋಬೇಕ್ರಿ. ಈ ಥರ ರೀ ಪುಡಿ ಪುಡಿಯಾಗಿ ಈ ಥರ ಮಾಡಿಕೊಂಡು ಇದನ್ನ ಏನು ಮಾಡ್ಬೇಕ್ರಿ, ಡೈರೆಕ್ಟಾಗಿ ಮಿಕ್ಸ್ ಮಾಡಬಾರ್ದ್ರಿ. ಈ ಥರ ನಾವು ರೀ ಚಾಣಿಗೆ ಇರ್ತೈತಲ್ರಿ, ಚಾಣಿಗೆ ತೊಗೊಂಡು ಚಾಣಿಸ್ಕೋಬೇಕ್ರಿ. ಅಂದರೆ ಏನಾಗ್ತೈತ್ರಿ, ಇದರಲ್ಲಿ ಇರುವ ದಪ್ಪ ದಪ್ಪ ಏನು ಇರ್ತೈತಲ್ರಿ ರವೆ ಥರ, ಅದು ಉಳಿದು ಪೌಡರ್ ಅಷ್ಟೇ ಬೀಳ್ತೈತ್ರಿ. ಅವಾಗ ಸ್ವೀಟ್ ಕೂಡ ನಮ್ಗೆ ಚೆನ್ನಾಗಿ ಸಾಫ್ಟಾಗಿ ಬರ್ತಾವ್ರಿ. ಅದಕ್ಕೆ ಈ ರೀತಿ ನೀವು ಜರಡಿ ಅಂತಾರಲ್ರಿ, ಅಥವಾ ನಾವು ಚಾಣಿಗೆ ಅನ್ಕೊಂತೇವ್ರಿ. ಇದನ್ನ ಚಾಣಿಗೆ ತೊಗೊಂಡು ಈ ಥರ ಚಾಣಿಸಿದ್ರಂದ್ರೆ ರೀ ನೋಡ್ರಿ, ಪೂರ್ತಿ ಪೌಡರ್ ಎಲ್ಲ ಕೆಳಗೆ ಬೀಳ್ತೈತ್ರಿ. ಈ ಥರ ದಪ್ಪ ದಪ್ಪ ಏನು ಉಳಿದಿರ್ತೈತಲ್ರಿ ಪುಟಾಣಿದ, ಅದೆಲ್ಲ ಸೈಡ್ ಕುಳಿತೈತ್ರಿ. ಅದನ್ನ ತೆಗೆದು ಇಟ್ಕೊಂಡು ಈಗೇನು ಪೌಡರ್ ಬಿದ್ದಿರ್ತಲ್ಲ ಅದನ್ನ ನಾವೀಗ ಏನು ಮಾಡೋಣ್ರಿ, ಸ್ವೀಟನ್ನು ಮಾಡ್ಕೋದ್ರಿ. ಒಂದು ಪಾತ್ರೆ ಒಳಗೆ ನಾನಿಲ್ಲಿ 1 ಚಮಚ ಆಗುವಷ್ಟು ಗಸಗಸೆನ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಒಂದು 2ರಿಂದ 3 ನಿಮಿಷ ಅಷ್ಟೇ ಏನು ಮಾಡ್ಬೇಕ್ರಿ, ಇವನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ತುಂಬಾ ಫ್ರೈ ಮಾಡ್ಕೋಬಾರ್ದ್ರಿ, ಸ್ವಲ್ಪ ಸ್ಮೆಲ್ ಬರೋವರೆಗೂ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಅದನ್ನ ಸೈಡ್ ತೆಗೆದು ಇಟ್ಕೊಂಡು ಈಗ ಅದೇ ಪಾತ್ರೆ ಒಳಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡೇನಿ ರೀ. ಅದಕ್ಕೆ 1/3 ಕಪ್ ಆಗುವಷ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಸಕ್ಕರೆ ಪಾಕನ ರೆಡಿ ಮಾಡ್ಕೋಬೋದು ರೀ. ನಾವು ಇಲ್ಲಿ ಸಕ್ಕರೆ ಬದಲಾಗಿ ಬೆಲ್ಲನೂ ಕೂಡ ಯೂಸ್ ಮಾಡ್ಕೋಬೋದು ರೀ. ಬೆಲ್ಲನೂ ಆರೋಗ್ಯಕ್ಕೆ ತುಂಬ ಒಳ್ಳೇದ್ರಿ, ಬೆಲ್ಲದಿಂದ ಮಾಡೋದ್ರಿಂದ. ಅದಕ್ಕೆ ನೀವು ಸಕ್ಕರೆ ಬದಲಾಗಿ ಬೆಲ್ಲನೂ ಕೂಡ ಹಾಕ್ಕೊಂಡು ಮಾಡ್ಕೋಬೋದು ರೀ. ನಾನಿಲ್ಲಿ ಇವಾಗ ಸಕ್ಕರೆನ ಹಾಕ್ಕೊಂಡು ಏನು ಮಾಡತ್ತೀನಿ ರೀ, ಪುಟಾಣಿ ಕರದಂಟು ಮಾಡಿ ತೋರ್ಸತ್ತೀನಿ ರೀ. ಈಗ ನಾನಿಲ್ಲಿ ಒಂದೆಳೆ ಪಾಕ ಮಾಡ್ಕೋತೀನಿ ರೀ. ಈ ಥರಕ್ಕೆ ನಾವು ಕೈಯಿಂದ ಮುಟ್ಟಿ ನೋಡ್ಬೇಕ್ರಿ. ಕೈಗೆ ಅಂಟಂಟಾಗಿ ಹತ್ತಿತಂದ್ರೆ ರೀ ನೋಡ್ರಿ, ಈ ಥರ ಸಕ್ಕರೆ ಪಾಕ ರೆಡಿ ಆಗೈತೆ ಅಂತ ತಿಳ್ಕೊಬೇಕ್ರಿ. ಒಂದೆಳೆ ಪಾಕ ಬರೋವರೆಗೂ ನಾವು ಈ ರೀತಿ ಏನು ಮಾಡ್ಬೇಕ್ರಿ, ಸಕ್ಕರೆ ಕರಗೋವರೆಗೂ ಮಿಕ್ಸ್ ಮಾಡಿಕೊಂಡು ಈಗ ನಾನಿಲ್ಲಿ ಒಂದು ಸ್ವಲ್ಪ ಅದಕ್ಕೆ 1 ಚಮಚ ಆಗುವಷ್ಟು ಏಲಕ್ಕಿ ಪೌಡರನ್ನು ಹಾಕ್ಕೊಂಡು, ಏಲಕ್ಕಿ ಪೌಡರ್ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತೈತ್ರಿ. ಅದನ್ನ ಹಾಕ್ಕೊಂಡು ನಾನಿಲ್ಲೇನು ಪೌಡರ್ ಮಾಡಿ ಇಟ್ಕೊಂಡೇನಲ್ರಿ ಪುಟಾಣಿದ, ಅದನ್ನೂ ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೋದು ರೀ. ನೀವು ಒಂದು ಚಮಚ ಬೇಕಾದರೆ ತುಪ್ಪನೂ ಕೂಡ ಸಹ ಏನು ಮಾಡ್ಬೋದು ರೀ, ಇದ್ರೊಳಗೆ ಹಾಕ್ಕೊಂಡು ಈಗ ಅದು ರೆಡಿ ಆಗೈತ್ರಿ. ನಾನಿಲ್ಲಿ ಒಂದು ಪ್ಲೇಟ್ಗೆ ಅಥವಾ ನೀವು ಬಾಕ್ಸ್ಗೆ ಏನು ಮಾಡ್ಬೇಕ್ರಿ, ತುಪ್ಪನ ಹಚ್ಕೊಂಡು ಈ ರೀತಿ ನೀವು ಬಿಸಿ ಇರುವಾಗಲೇ ಇದನ್ನ ಹಾಕ್ಕೊಂಡು ಎಲ್ಲ ಕಡೆಯೂ ಚೆನ್ನಾಗಿ ಒಂದೇ ಅಳತೆಯಿಂದ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಈಗ ಬಿಸಿ ಇರುವಾಗ ನೀವು ಏನು ಮಾಡ್ಬೇಕ್ರಿ, ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ದೆಲ್ರಿ, ಹುರಿದಿಟ್ಕೊಂಡಿದ್ದೆಲ್ರಿ ಗಸಗಸೆ, ಅದನ್ನ ಇದ್ರ ಮೇಲ್ಗಡೆ ಎಲ್ಲ ಕಡೆನೂ ಉದುರಿಸಿ, ಹಾಗೆ ನಾನಿಲ್ಲಿ ಒಣ ಕೊಬ್ಬರಿನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ ಈ ಥರ ರೀ. ಅದನ್ನೂ ಏನು ಮಾಡತ್ತೀನಿ ರೀ, ಬಿಸಿ ಇರುವಾಗ ಅದ್ರ ಮೇಲ್ಗಡೆ ಹಾಕ್ಕೊಂಡು ಚಮಚಲೆ ಏನು ಮಾಡ್ಬೇಕ್ರಿ, ಆ ಥರ ಎಲ್ಲ ಸ್ಪ್ರೆಡ್ ಮಾಡಿ ನಮ್ಗೆ ಯಾವ ಶೇಪಲ್ಲಿ ಬೇಕಲ್ರಿ ಆ ಶೇಪಲ್ಲಿ ಕಟ್ ಮಾಡಿದ್ರೆ ಅಂದರೆ ರೀ ಬಾಯಲ್ಲಿ ಇಟ್ಟರೆ ಕರಗುವಂತಹ ಮೈಸೂರು ಪಾಕ್ನಷ್ಟೇ ಮೃದುವಾಗಿರುವಂತಹ ಪುಟಾಣಿ ಕರದಂಟು ರೆಡಿ ಆಗಿದಾವ್ರಿ. ನಾನಿಲ್ಲಿ ತೋರ್ಸಾದೇನ್ರಿ. ಒಂದು 10 ನಿಮಿಷ ಬಿಟ್ಟು ನೀವು ಈ ರೀತಿ ಕಟ್ ಮಾಡಿದ್ರಂದ್ರೆ ರೀ ತುಂಬ ಚೆನ್ನಾಗಿ ಬರ್ತಾವ್ರಿ. ಇಷ್ಟು ಸುಲಭವಾಗಿ ಸಿಂಪಲಾಗಿ ಅಗದಿ ಕಡಿಮೆ ಸಾಮಗ್ರಿಯನ್ನು ಬಳಸಿ ಕೇವಲ ಸಕ್ಕರೆ ಒಂದು ಕಪ್ ಪುಟಾಣಿ ಇತ್ತಂದ್ರೆ ನೀವು ಈ ರೀತಿ ಪುಟಾಣಿ ಕರದಂಟನ್ನು ಮಾಡ್ಕೋಬೋದ್ರಿ. ನೀವು ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ತುಂಬ ಸಾಫ್ಟಾಗಿ ಬರ್ತಾವ್ರಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ ಫ್ಯಾಮಿಲೀಸ್ಗೂ ಈ ವಿಡಿಯೋಸ್ನ ಶೇರ್ ಮಾಡಿ. ಇಷ್ಟು ಸುಲಭವಾಗಿ ನೀವು ಪುಟಾಣಿ ಕರದಂಟನ್ನು ಮಾಡ್ಕೋಬೋದ್ರಿ. ಒಮ್ಮೆ ಮಾಡಿ ನೋಡಿರಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.